Hi friends, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾನು ಸಹ ತುಂಬಾ ಚೆನ್ನಾಗಿದ್ದೀನಿ. ನಾನಿವತ್ತು ನಿಮಗೆ ನಮ್ಮಮ್ಮ ಮಾಡಿರುವಂತಹ ಮಟನ್ ಸಾರಿನ ರೆಸಿಪಿಯನ್ನು ತೋರಿಸ್ಬೇಕು ಅಂತ ಹೇಳಿ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ನಮ್ಮಮ್ಮ ಬಂದಿದ್ದರು. ನಮ್ಮಮ್ಮ ಮಟನ್ ಸಾರನ್ನು ಮಾಡಿದ್ರು. ಏನು ರುಚಿಯಾಗಿರುತ್ತೆ ಅಂದರೆ ಚಪ್ಪರ್ಸ್ಕೊಂಡು ತಿನ್ನಬೇಕು, ಅಷ್ಟು ರುಚಿಯಾಗಿರತ್ತೆ. ಅವ್ರು ಮಾಡೋ ರೀತಿನೇ ಬೇರೆ ಥರ ಇರತ್ತೆ, ಅದನ್ನ ತೋರಿಸ್ತೀನಿ. ನಾನು ಈ ವಿಡಿಯೋನ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ನೀವು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಎಲ್ರಿಗೂ ಶೇರ್ ಮಾಡಿ. Let's start the video. ಫಸ್ಟಿಗೆ ಒಂದು ಕುಕ್ಕರನ್ನು ಇಟ್ಕೊಂಡು ಅದಕ್ಕೆ ಒಂದು 5ರಿಂದ 6 ಸ್ಪೂನಷ್ಟು ಎಣ್ಣೆನ ಹಾಕ್ಕೊತಾ ಇದ್ದಾರೆ. ಮಟನ್ ಬೇಯಿಸ್ಕೊಳ್ಳೋದಕ್ಕೆ ಕುಕ್ಕರೇ ಬೇಕಲ್ವಾ, ಸೊ ಅದಕ್ಕೋಸ್ಕರ ನಾವಿಲ್ಲಿ ಕುಕ್ಕರನ್ನೇ ಯೂಸ್ ಮಾಡ್ತಾ ಇದ್ದೀವಿ. ಪಾತ್ರೆನಲ್ಲೂ ಮಾಡ್ಕೊಳ್ಬೋದು, ಬಟ್ ತುಂಬ ಟೈಮ್ ಹಿಡಿಯತ್ತೆ ಅಷ್ಟೇ.
ಸಾಕಾಗಲ್ಲ.
ಸೊ ಇವಾಗ ಎಣ್ಣೆ ಆಲ್ಮೋಸ್ಟ್ ಬಿಸಿ ಆಗ್ತಾ ಬಂದಿದೆ. ಸೊ ಈ ಎಣ್ಣೆ ಎಷ್ಟು ನಾವು ಹಾಕ್ಕೊತೀವಿ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗತ್ತೆ. ಏನಕ್ಕೋಸ್ಕರ ಅಂತ ಹೇಳಿದರೆ ಮಟನ್ನಲ್ಲೂ ಸಹ ಫ್ಯಾಟ್ ಅಂಶ ಇರತ್ತೆ. ಸೊ ಅದಕ್ಕೋಸ್ಕರ ಆದಷ್ಟು ಎಣ್ಣೆನ ಕಮ್ಮಿನೇ ಹಾಕ್ಕೊಳ್ಳಿ. ಇಲ್ಲಿ ಅವರು ಎಕ್ಸಾಕ್ಟಾಗಿ ಒಂದು 5ರಿಂದ 6 ಸ್ಪೂನಷ್ಟು ಆಯಿಲನ್ನು ಹಾಕ್ಕೊಂಡಿದ್ದಾರೆ. ಅದಕ್ಕೆ 3 ಹಸಿರು ಮೆಣಸಿನ್ಕಾಯನ್ನು ಮಧ್ಯದಲ್ಲಿ ಸೀಳಿ ಹಾಕ್ಕೊಂಡಿದ್ದಾರೆ. ಈ ಹಸಿರು ಮೆಣಸಿನ್ಕಾಯಿ ಚಿಟಪಟ ಅಂತಿರುತ್ತೆ. ನಾನು ಈ ಥರದ್ರಲ್ಲಿ ಮಾಡಲ್ಲ, ಬಟ್ ನಮ್ಮಮ್ಮ ಮಾಡೋ ರೀತಿನೇ ಬೇರೆ ಇರತ್ತೆ. ಟೇಸ್ಟ್ ಮಾತ್ರ ತುಂಬ ಅದ್ಭುತವಾಗಿರತ್ತೆ. ಇದಕ್ಕೆ ಒಂದು ಅರ್ಧದಷ್ಟು ಈರುಳ್ಳಿಯನ್ನು ಅವರು ಹಾಕ್ಕೊಂಡಿದ್ದಾರೆ ಅಷ್ಟೇ. ಜಾಸ್ತಿ ಈರುಳ್ಳಿನ ಯೂಸ್ ಮಾಡಲ್ಲ, ಜಾಸ್ತಿ ಟೊಮ್ಯಾಟೊನೂ ಸಹ ಯೂಸ್ ಮಾಡಲ್ಲ. ನಾನು ಮಾಡೋದಾದರೆ ತುಂಬಾ ಜಾಸ್ತಿ ಈರುಳ್ಳಿ, ತುಂಬಾ ಜಾಸ್ತಿ ಟೊಮ್ಯಾಟೊ ಎಲ್ಲ ಹಾಕಿ ಮಾಡ್ತೀನಿ. ಬಟ್ ನಮ್ಮಮ್ಮ ಹಾಗಲ್ಲ, ಎಲ್ಲ ಕಮ್ಮಿ ಕಮ್ಮಿನೇ ಹಾಕ್ತಾರೆ. ಅದು ತುಂಬ ರುಚಿಯಾಗಿ ಬರುತ್ತೆ. ನೀವು ಈ ಮಟನ್ ಸಾರನ್ನು ಬಿರಿಯಾನಿ ಜೊತೆ ತಿನ್ಬೋದು, ದೋಸೆ ಜೊತೆ ತಿನ್ಬೋದು, ಇಡ್ಲಿ ಜೊತೆ ತಿನ್ಬೋದು, ಚಪಾತಿ ಜೊತೆ ತಿನ್ಬೋದು, ಪರೋಟ ಜೊತೆ ತಿನ್ಬೋದು, ರೈಸ್ ಜೊತೆ ತಿನ್ಬೋದು, ನೀರು ದೋಸೆ ಜೊತೆ ತಿನ್ಬೋದು, ಆಮೇಲೆ ಕಡುಬು ಅಂತ ಮಾಡ್ತಾರೆ, ಸೊ ಅದ್ರ ಜೊತೆ ತಿನ್ಬೋದು. ಎಲ್ಲದಕ್ಕೂ ರುಚಿಯಾಗಿರತ್ತೆ. ಇದಕ್ಕೆ ನಾವು ಈ ಆನಿಯನ್ ಎಲ್ಲ ಬೇಗ ಸಾಫ್ಟ್ ಆಗಬೇಕಲ್ವಾ, ಸೊ ಅದಕ್ಕೋಸ್ಕರ 1 ಚಮಚದಷ್ಟು ಅವರು ಉಪ್ಪನ್ನು ಹಾಕ್ಕೊಂಡಿದ್ದಾರೆ.
ಎಷ್ಟು ಈರುಳ್ಳಿ ತಗೊಂಡಿದ್ದು?
ಸೊ 1 ಚಮಚದಷ್ಟು ಉಪ್ಪನ್ನು ಹಾಕ್ಕೊಂಡು ಆದ ನಂತರ ಇದಕ್ಕೆ ಏನಿವಾಗ ಸಣ್ಣ ಸಣ್ಣದಾಗಿ ಕತ್ತರಿಸ್ಕೊಂಡಿರುವಂತಹ ಟೊಮ್ಯಾಟೊನು ಸಹ ಹಾಕ್ಕೊತಾ ಇದ್ದಾರೆ.
ಟೊಮೊಟೊ ಎಷ್ಟು?
ಇದು ಅಷ್ಟೇ ಒಂದು ಅರ್ಧದಿಂದ ಮುಕ್ಕಾಲು ಟೊಮ್ಯಾಟೊನ ತೊಗೊಂಡಿದ್ದಾರೆ ಅಷ್ಟೇ. ನಾವು ಆಲ್ರೆಡಿ ಉಪ್ಪನ್ನು ಹಾಕ್ಕೊಂಡಿರೋದ್ರಿಂದ ಟೊಮ್ಯಾಟೊ ಹಾಕ್ಕೊಂಡು ಆದಮೇಲೆ ಉಪ್ಪನ್ನು ಹಾಕೋ ಅವಶ್ಯಕತೆ ಇರಲ್ಲ, ಯಾಕಂತ ಹೇಳಿದ್ರೆ ಮೊದಲೇ ಹಾಕಿರ್ತೀವಿ. ಸೊ ಇನ್ ಕೇಸ್ ಏನಾದರೂ ನೀವು ಹಾಕ್ಕೊಂಡಿಲ್ಲ ಅಂತ ಹೇಳಿದ್ರೆ ಟೊಮ್ಯಾಟೊ ಹಾಕಿದ ಮೇಲೆ ಹಾಕ್ಕೊಳ್ಳಿ. ಯಾಕಂತ ಹೇಳಿದ್ರೆ ಅದು ತುಂಬ ಬೇಗನೆ ಸಾಫ್ಟ್ ಆಗುತ್ತೆ. ಟೊಮ್ಯಾಟೊ ಎಷ್ಟು ಕರಗಿ ಬೇಯುತ್ತೋ ಅಷ್ಟು ಚೆನ್ನಾಗಿ ಮಟನ್ ಸಾರಿನ ರುಚಿ ಬರುತ್ತೆ.
ಹಸಿಮೆಣಸಿನ್ಕಾಯಿ 3 2?
ನಾನು ಹಾಗೆ ಇಲ್ಲಿ ಮಧ್ಯ ಮಧ್ಯ ಮಾತಾಡಿಸ್ತಾ ಇದ್ದೆ ನಮ್ಮಮ್ಮನಿಗೆ, ಅದೇನು ಹಾಕಿದೆ ಎಷ್ಟು ಹಾಕಿದೆ ಅಂತ ಹೇಳಿಬಿಟ್ಟು. ನೋಡಿ, ಇದಿವಾಗ ಆಲ್ಮೋಸ್ಟ್ ಕರಗಿ ಕರಗಿ ಬೇಯೋದಕ್ಕೆ ಸ್ಟಾರ್ಟ್ ಆಗಿದೆ. ಇನ್ನೂ ಒಂದು ಸ್ವಲ್ಪ ಅದು ಕರಗಿ ಬೇಯಬೇಕು. ಈ ಟೈಮ್ನಲ್ಲಿ ನಮ್ಮಮ್ಮ ಏನು ಮಾಡ್ತಾರೆ ಅಂತ ಹೇಳಿದ್ರೆ ಅರ್ಶಿನ ಪುಡಿಯನ್ನು ಹಾಕ್ಕೊತಾರೆ. ಅರ್ಶಿನ ಪುಡಿ ನಾನಾಗಲಿ ನಮ್ಮಮ್ಮ ಆಗಲಿ ಅರ್ಶಿನ ಪುಡಿ ನಾನ್ ವೆಜ್ಜಿಗೆ ಮ್ಯಾಂಡೇಟರಿಯಾಗಿ ಹಾಕೇ ಹಾಕ್ತೀವಿ. ಒಂದು ಅರ್ಧ ಚಮಚದಷ್ಟು ಅರ್ಶಿನ ಪುಡಿನ ಅವ್ರು ಹಾಕಿದ್ದಾರೆ. ಏನಂತ ಹೇಳಿದರೆ, ನಾವು ಅನ್ಕೊತೀವಿ ನಾವು ಜಾಸ್ತಿ ಜಾಸ್ತಿ ಎಲ್ಲ ಐಟಮ್ಗಳನ್ನು ಜಾಸ್ತಿ ಜಾಸ್ತಿ ಹಾಕಿದ್ರೆ ಟೇಸ್ಟ್ ಚೆನ್ನಾಗಿ ಬರತ್ತೆ ಅಂತ. ಬಟ್ ಇಲ್ಲ, ಅದು ಮಾಡೋ ರೀತಿ ಮೇಲೆ ಡಿಪೆಂಡ್ ಆಗತ್ತೆ. ಇವರು ಎಲ್ಲ ಐಟಮ್ಗಳನ್ನು ಸ್ವಲ್ಪ ಸ್ವಲ್ಪನೇ ಹಾಕ್ತಾರೆ, ಬಟ್ ಅಂದರೂ ಸಹ ರುಚಿ ತುಂಬಾ ಚೆನ್ನಾಗಿ ಬಂದಿರತ್ತೆ. ನನ್ನ ಗಂಡಂಗೂ ಅಷ್ಟೇ ತುಂಬಾ ಇಷ್ಟ ಆಯಿತು. ಆ್ಯಕ್ಚುಲಿ ನಮ್ಮಮ್ಮ ಬಂದರು ಅಂತ ಹೇಳಿದ್ರೆ ಫುಲ್ ಅಡುಗೆ ಮನೆ ಡಿಪಾರ್ಟ್ಮೆಂಟ್ ಅವ್ರದ್ದೇ. ನಾನು ಅಡುಗೆ ಮನೆ ಕಡೆ ಬರೀ ತಟ್ಟೆಗೆ ಅನ್ನ ಹಾಕ್ಕೊಂಡು ಬರೋಕ್ಕಷ್ಟೇ ಹೋಗೋದು, ಮತ್ತೆಲ್ಲ ಅವರೇ ಮಾಡ್ತಾರೆ. ನಮಗಂತೂ ಹಬ್ಬ ಆಗಿರತ್ತೆ, ಒಳ್ಳೊಳ್ಳೆ ಅಡುಗೆಗಳನ್ನ ತಿಂತಾ ಇರ್ಬೋದು. ಇದು ನೋಡಿ, ಇವಾಗ ಟೊಮ್ಯಾಟೊ ಕ್ಲೀನಾಗಿ ಕರಗಿ ಬೆಂದಿದೆ. ಸೊ ಈ ಟೊಮ್ಯಾಟೊ ಚೆನ್ನಾಗಿ ಕರಗಿ ಬೆಂದ ಆದ ನಂತರ ಕ್ಲೀನಾಗಿ ವಾಶ್ ಮಾಡಿ ಇಟ್ಕೊಂಡಿರುವಂತಹ ಮಟನನ್ನು ಇದಕ್ಕೆ ಹಾಕ್ಕೊತಾ ಇದ್ದೀನಿ. ಇಲ್ಲಿ ಮಟನನ್ನು ಅವರು ಕ್ಲೀನಾಗಿ ಕೊಚ್ಕೊಟ್ಟಿಲ್ಲ, ಹಂಗಂಗೆ ಇತ್ತು. ಬಟ್ ಅದು ಸಾರಲ್ಲಿ ಸಪ್ರೇಟ್ ಆಗತ್ತೆ, ಏನೂ ಅಡ್ಡಿಲ್ಲ. ಬಟ್ ಅವರು ಅದನ್ನ ಸಪ್ರೇಟ್ ಮಾಡಿ ಹಾಕ್ತಾ ಇದ್ದಾರೆ. ನೋಡಿ, ಮಟನ್ನು ಅಷ್ಟೇ ಇಷ್ಟು ಕ್ಲೀನಾಗಿ ವಾಶ್ ಮಾಡಿದ್ದಾರೆ. ಇದನ್ನು ಕ್ಲೀನಾಗಿ ಮಿಕ್ಸ್ ಮಾಡಬೇಕು ಇವಾಗ ಒಗ್ಗರಣೆ ಜೊತೆ. ಈ ಒಗ್ಗರಣೆನಲ್ಲೇ ಮಟನ್ ಸ್ವಲ್ಪ ಹೊತ್ತು ಬೇಯಬೇಕಾಗತ್ತೆ. ಆವಾಗನೇ ಅದು ಒಳ್ಳೆ ಫ್ಲೇವರ್ನ ಕೊಡ್ತಾ ಇರತ್ತೆ. ಈ ಒಗ್ಗರಣೆಗೆ ಹಾಕಿ ಈ ಥರ ಹಿಂಗೆ ಮಿಕ್ಸ್ ಮಾಡುವಾಗನೇ ಒಳ್ಳೆ ಘಮ ಬರ್ತಾ ಇರತ್ತೆ. ಆವಾಗನೇ ತಿಂದ್ಬಿಡೋಣ ಅನಿಸುತ್ತೆ. ಆದರೆ ಏನು ಮಾಡೋದು, ಮಟನ್ ಬೆಂದಿರಲ್ವಲ್ಲ, ಅದಕ್ಕೋಸ್ಕರ ಸುಮ್ಮನೆ ಇರೋದಷ್ಟೇ. ಇವಾಗ ನೋಡಿ, ಕ್ಲೀನಾಗಿ ಮಿಕ್ಸ್ ಮಾಡಿ ಆಗಿದೆ. ಸೊ ಇದನ್ನು ಹಾಗೇನೆ ಬಿಡ್ತಾರೆ. ಅದನ್ನು ಹಾಗೇನೆ ಬಿಟ್ಬಿಟ್ಟು ಲಿಡ್ಡನ್ನು ಕ್ಲೋಸ್ ಮಾಡ್ತಾರೆ. ಲಿಡ್ಡನ್ನು ಕ್ಲೋಸ್ ಮಾಡಿಬಿಟ್ಟು ಹಾಗೇನೆ ಬಿಡ್ತಾರೆ.
ಚೂರು ನೀರು ಬಿಟ್ಟು ಬಿಡ್ತಾ ಇದೆ.
ಸೊ ಈಗ ನೋಡಿ, ಇದಿವಾಗ ಚೆನ್ನಾಗಿ ಬೆಂದಿತ್ತು ಅಂತ ಹೇಳಿದ್ರೆ ಫುಲ್ ಬೆಂದಿಲ್ಲ, ಬಟ್ ಆ ನೀರೆಲ್ಲ ಎವಾಪ್ರೇಟ್ ಆಗಿತ್ತು. ಸೊ ಈ ಟೈಮ್ನಲ್ಲಿ ನಮಗೆ ಎಷ್ಟು ನೀರು ಬೇಕು ಅಷ್ಟು ನೀರನ್ನು ಹಾಕ್ಕೊಳ್ಬೇಕು. ಇವರಿಲ್ಲಿ 1.5 ಲೋಟದಷ್ಟು ನೀರನ್ನು ಹಾಕಿದ್ದಾರೆ. ಜಾಸ್ತಿ ನೀರೇನು ಹಾಕಿಲ್ಲ, 1.5 ಲೋಟ ಅಂದರೆ ಮಟನ್ ಬೇಯೋದಕ್ಕೆ ಎಷ್ಟು ನೀರು ಬೇಕೋ ಅಷ್ಟು ನೀರನ್ನು ಹಾಕ್ಕೊಂಡಿದ್ದಾರಷ್ಟೇ.
1.5 ಲೋಟ ನೀರು.
ನಾವು ಮಸಾಲೆನ ಹಾಕಿದ ನಂತರನೂ ಸಹ ಸ್ವಲ್ಪ ನೀರನ್ನು ಹಾಕೋದ್ರಿಂದ ಫಸ್ಟಿಗೆ ಸ್ವಲ್ಪ ಕಮ್ಮಿನೇ ನೀರು ಹಾಕ್ಕೊಳ್ಳೋದು ತುಂಬಾ ಒಳ್ಳೆಯದು. ಈಗ ಈ ಮಟನ್ ಬೇಯೋದಕ್ಕೋಸ್ಕರ ವಿಷಲ್ನ ಹಾಕ್ಬಿಟ್ಟು ಬಿಡ್ತಾರೆ. ನಾನಿಲ್ಲಿ ಕರೆಕ್ಟಾಗಿ 5 ವಿಷಲನ್ನು ತಗ್ಸಕ್ಕೆ ಹೇಳಿದ್ದೆ, ಯಾಕಂದರೆ 5 ವಿಷಲ್ಗೆ ಇದು ಬೆಂದಿರತ್ತೆ. ಇವಾಗ ಮಸಾಲೆನ ರೆಡಿ ಮಾಡ್ಕೊತಾ ಇದ್ದಾರೆ. ಸೊ ಮಸಾಲೆಗೆ ಇವರು ಡೈರೆಕ್ಟಾಗಿ ಏನು ಹಾಕ್ತಿದ್ದಾರೆ ಅಂತ ಹೇಳಿದ್ರೆ, ಏನು ಎಣ್ಣೆ ಎಲ್ಲ ಏನೂ ಹಾಕ್ಕೊಂಡಿಲ್ಲ. ಒಂದು ಫುಲ್ ಗಡ್ಡೆಯಷ್ಟು ಬೆಳ್ಳುಳ್ಳಿನ ಹಾಕಿದ್ದಾರೆ, ಅರ್ಧದಷ್ಟು ಈರುಳ್ಳಿಯನ್ನು ಉದ್ದುದ್ದಕ್ಕೆ ಕಟ್ ಮಾಡಿಕೊಂಡು ಹಾಕ್ಕೊಂಡಿದ್ದಾರೆ. ಬಾಣಲಿನ ಬಿಸಿ ಆಗೋದಕ್ಕೆ ಇಟ್ಕೊಂಡು ಅದಕ್ಕೆ ಏನೂ ಸಹ ಆಯಿಲನ್ನು ಅವ್ರು ಹಾಕಿಲ್ಲ. ಇದಿಷ್ಟು ಸ್ವಲ್ಪ ಫ್ರೈ ಆದಮೇಲೆ ನೋಡಿ, ಒಂದೇ ಒಂದು ಚಮಚದಷ್ಟು ಎಣ್ಣೆಯನ್ನು ಹಾಕ್ಕೊತಾ ಇದ್ದಾರೆ. ಜಾಸ್ತಿ ಎಣ್ಣೆನೂ ಸಹ ಯೂಸ್ ಮಾಡಲ್ಲ. ನನಗೆ ಅದೇ ಆಶ್ಚರ್ಯ ಆಗೋದು, ಇವರು ಇಷ್ಟು ಕಮ್ಮಿ ಹಾಕಿ ಎಷ್ಟು ಚಂದ ಬರುತ್ತೆ, ನಾನು ಎಷ್ಟೆಲ್ಲ ಐಟಮ್ಗಳನ್ನ ಸುರಿತೀನಿ ಅಂದರೂ ಅವ್ರು ಮಾಡೋ ಟೇಸ್ಟ್ ಬರಲ್ವಲ್ಲ ಅಂತ ಹೇಳಿ. ಫಸ್ಟಿಗೆ ಎಣ್ಣೆನ ಅವ್ರು ಹಾಕ್ಕೊಂಡಿಲ್ಲ. ಈ ಥರ ಮಾಡ್ಕೊಳ್ಳೋದ್ರಿಂದ ಅದು ಫ್ಲೇವರ್ ತುಂಬ ಚೆನ್ನಾಗಿ ಬರತ್ತಂತೆ. ಇದಕ್ಕೆ ನೋಡಿ ಒಣ ಮೆಣಸಿನ್ಕಾಯನ್ನು ಅದಾದಮೇಲೆ ಹಾಕ್ಕೊತಾ ಇದ್ದಾರೆ.
ನಂಗೆ ಗೊತ್ತಿಲ್ಲ, ನಿಮಗೆ ಬೇಕು ಎಷ್ಟು ಬೇಕೋ ಅಷ್ಟು ಹಾಕೊಳ್ಳಿ, ಬೇಕಾದ್ರೆ ಅಷ್ಟು ಹಾಕೊಳಂದ್ರೆ ಹಾಕೊಳ್ಳಿ, ಏನು ಅಡ್ಡಿಲ್ಲ.
ಒಣ ಮೆಣಸಿನ್ಕಾಯಿ ನನ್ನ ಹತ್ರ ಕೇಳ್ತಾ ಇದ್ರು ಎಷ್ಟು ಹಾಕಲಿ, ಸ್ಪೈಸಿ ಇದೆಯಾ ಅಂತ ಹೇಳಿ. ನಾನು ನಿಮಗೆ ಎಷ್ಟು ಸ್ಪೈಸಿ ಬೇಕು ಅಷ್ಟು ಹಾಕ್ಕೊಳ್ಳಿ ಅಂತ ಹೇಳ್ತಾ ಇದ್ದೆ. ಸೊ ಇದಕ್ಕೆ ಏನಿಲ್ಲ ಅಂತ ಹೇಳಿದ್ರು ಒಂದು 9ರಿಂದ 10 ಒಣ ಮೆಣಸಿನ್ಕಾಯನ್ನು ಹಾಕ್ಕೊಂಡಿದ್ದಾರೆ. ಇದು ಒಣ ಮೆಣಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಕೊಂಡಿರೋದು. ನೀವೇನಾದರೂ ಖಾರದ ಮೆಣಸು ಹಾಕ್ಕೊಂತೀರಾ ಅಂತ ಹೇಳಿದ್ರೆ ಸ್ವಲ್ಪ ಕಮ್ಮಿನೇ ಹಾಕ್ಕೊಳ್ಳಿ. ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿರೋದ್ರಿಂದ ಸ್ವಲ್ಪ ಸ್ಪೈಸಿ ಕಮ್ಮಿ ಇರತ್ತೆ. ಸೊ ಅದಕ್ಕೋಸ್ಕರ ಸ್ವಲ್ಪ ಅಡ್ಜಸ್ಟ್ ಆಗತ್ತೆ. ಇದನ್ನು ಅಷ್ಟೇ ಕ್ಲೀನಾಗಿ ಫ್ರೈ ಮಾಡಬೇಕು. ನೀವು ಎಷ್ಟು ಚೆನ್ನಾಗಿ ಮಸಾಲೆನ ಹುರ್ಕೊಂತೀರಾ ಅದ್ರ ಮೇಲೆ ನಿಮ್ಮ ಸಾರಿನ ಟೇಸ್ಟ್ ಡಿಪೆಂಡ್ ಆಗಿರತ್ತೆ. ಏನು ಅಂತ ಹೇಳಿದ್ರೆ, ಮತ್ತೆ ಇನ್ನೊಂದು, ಯಾವುದೇ ಕಾರಣಕ್ಕೂ ಮಸಾಲೆನ ಸೀದಿಸ್ಲೇಬಾರ್ದು. ನೀವು ಯಾವುದೇ ಸಾರು ಮಾಡೋದಾದ್ರೂ ಸಹ ಮಸಾಲೆನ ನೀವೇನಾದರೂ ಸೀದಿಸಿದ್ರಿ ಅಂತ ಹೇಳಿದ್ರೆ ಆ ಸಾರು ಕಂಪ್ಲೀಟಾಗಿ ಹೋಯ್ತು ಅಂತಲೇ ಅರ್ಥ. ಇದಕ್ಕೆ ಧನಿಯಾ ಕಾಳನ್ನು ಹಾಕ್ಕೊಳ್ಬೇಕು. ಧನಿಯಾ ಕಾಳು ಎಷ್ಟು ಅಂತ ಹೇಳಿದ್ರೆ 2.5 ಟೇಬಲ್ ಸ್ಪೂನಷ್ಟು ಧನಿಯಾ ಕಾಳನ್ನು ಹಾಕ್ಕೊಂಡಿದ್ದಾರೆ. ಧನಿಯಾ ಕಾಳನ್ನು ಹಾಕ್ಕೊಳ್ಳೋದ್ರಿಂದ, ಪುಡಿಗಿಂತ ಧನಿಯಾ ಕಾಳನ್ನು ಹಾಕ್ಕೊಳ್ಳೋದ್ರಿಂದ ಒಳ್ಳೆ ಫ್ಲೇವರ್ ಬರುತ್ತೆ. ನಾನು ಆಲ್ಮೋಸ್ಟ್ ನಾನ್ ವೆಜ್ಜಿಗೆ ಧನಿಯಾ ಕಾಳನ್ನೇ ಯೂಸ್ ಮಾಡೋದು. ಧನಿಯಾ ಕಾಳು ಅಂತ ಹೇಳಿದ್ರೆ ಕೊತ್ತಂಬರಿ ಕಾಳು. ಇದು ಇವಾಗ ವಿಷಲ್ ಬರ್ತಾ ಇತ್ತು ಮಟನ್ನು. ಈಗ ನೋಡಿ, ಇದಕ್ಕೆ 1 ಚಮಚದಷ್ಟು ಕಾಳು ಮೆಣಸನ್ನು ಹಾಕ್ಕೊಂಡಿದ್ದಾರೆ. ನೀವು ಸ್ಪೈಸಿ ಏನಾದರೂ ಜಾಸ್ತಿ ಇಷ್ಟಪಡೋರಾದರೆ ಜಾಸ್ತಿ ಹಾಕ್ಕೊಳ್ಬೋದು. ಈಗ ಒಂದು ಮಿಕ್ಸಿ ಜಾರ್ಗೆ ಇದು ಫಸ್ಟಿಗೆ ನಾವು ಬೇರೆ ಮಸಾಲೆನ ರುಬ್ಬಿದ್ವಿ, ಸೊ ಅದಕ್ಕೋಸ್ಕರ ಅದನ್ನ ವಾಶ್ ಮಾಡೋಕೆ ಹೋಗಿಲ್ಲ. ಮತ್ತು ನೀವು ವಾಶ್ ಮಾಡದೇ ಇರೋದಕ್ಕೆ ಹಾಕ್ತಿದ್ದೀರಾ ಹಾಗೆ ಹಿಂಗೆ ಅಂತ ಕಮೆಂಟ್ ಮಾಡಬೇಡಿ. ಇದಕ್ಕೆ ಚಕ್ಕೆನ ಹಾಕ್ಕೊತಿದ್ದಾರೆ, ಡೈರೆಕ್ಟಾಗಿ ಚಕ್ಕೆ ಲವಂಗನ ಹಾಕ್ಕೊತಿದ್ದಾರೆ. ಚಕ್ಕೆ ಚಿಕ್ಕ ಚಿಕ್ಕದು ಒಂದು 3-4 ಪೀಸು, ಲವಂಗ ಒಂದು 5ರಿಂದ 6ರಷ್ಟು ಲವಂಗನ ಹಾಕ್ಕೊಂಡಿದ್ದಾರೆ. ನೀವು ಚಕ್ಕೆ ಯಾವಾಗಲೂ ಜಾಸ್ತಿ ಇರಬೇಕು, ಲವಂಗ ಯಾವಾಗಲೂ ಕಮ್ಮಿ ಇರಬೇಕು. ಇದಕ್ಕೆ ಶುಂಠಿ, ಹಸಿ ಶುಂಠಿನೂ ಸಹ ಹಾಕ್ಕೊಂಡಿದ್ದಾರೆ. ಒಂದು ಚಿಕ್ಕ ತುಂಡಿನಷ್ಟು ಹಸಿ ಶುಂಠಿಯನ್ನು ಹಾಕ್ಕೊಂಡಿದ್ದಾರೆ. ನೋಡಿ, ಇದನ್ನು ಹೀಗೇನೆ ಫ್ರೈ ಮಾಡ್ತಾ ಇದ್ದಾರೆ. ಯಾವಾಗಲೂ ಇದಕ್ಕೂ ನಾವು ಏನು ಆಫ್ ಮಾಡೋವರೆಗೂ, ಗ್ಯಾಸ್ ಫ್ಲೇಮ್ ಆಫ್ ಮಾಡೋವರೆಗೂ ಅದನ್ನು ಫ್ರೈ ಮಾಡ್ತಾನೆ ಇರಬೇಕು. ಇಲ್ಲ ಅಂತ ಹೇಳಿದ್ರೆ ಸೀದೋಗ್ಬಿಡತ್ತೆ.
ಇದಕ್ಕೆ ಒಂದು 2ರಿಂದ 3ರಷ್ಟು ಗೋಡಂಬಿನೂ ಹಾಕ್ಕೊಂಡಿದ್ದಾರೆ. ಅದಕ್ಕೆ ಪುದೀನ ಹಾಕ್ಕೊಂಡಿದ್ದಾರೆ ಒಂದು ಸ್ವಲ್ಪದಷ್ಟು. ಆಮೇಲೆ ಇದಕ್ಕೆ ಹುರಿಯೋದಕ್ಕೆ ಪಲಾವ್ ಎಲೆ ಅಥವಾ ಬಿರಿಯಾನಿ ಎಲೆ ಅಂತ ಹೇಳಿ ಏನು ಸಿಗತ್ತಲ್ವ, ಸೊ ಅದನ್ನು ಹಾಕ್ಕೊಂಡಿದ್ದಾರೆ.
ಲವಂಗ ಹಾಕ್ಬೇಡ.
ಅದೇ ನೋಡಿ ಇಲ್ಲಿ ಪ್ಲಸ್ ಪಾಯಿಂಟು, ರುಚಿ ಜಾಸ್ತಿ ಆಗೋದಕ್ಕೆ. ಪುದೀನಾನ ಹಾಕ್ಕೊಂಡು ಆದ ನಂತರ ಇದಕ್ಕೆ ಒಂದು ಚಮಚದಷ್ಟು ಗಸಗಸೆಯನ್ನು ಹಾಕ್ಕೊಂಡಿದ್ದಾರೆ. ಗಸಗಸೆ ಮಟನ್ನಿಗೆ ಹಾಕಿ ಹಾಕ್ತಾರೆ, ಏನಕ್ಕೆ ಅಂತ ಹೇಳಿ ನಂಗೆ ಗೊತ್ತಿಲ್ಲ, ಬಟ್ ರುಚಿ ಜಾಸ್ತಿ ಆಗತ್ತೆ ಅನಿಸುತ್ತೆ. ಆಮೇಲೆ ಒಂದು ಕಾಲು ಭಾಗದಷ್ಟು ಕಾಯನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದಾರೆ ಮಿಕ್ಸಿ ಜಾರಿಗೆ ಡೈರೆಕ್ಟಾಗಿ. ಇದನ್ನು ಅರ್ಧ ಅರ್ಧದಲ್ಲಿ ನಾವು ರುಬ್ಕೊತಾ ಇದ್ದೀವಿ. ನಾವಿಲ್ಲಿ ಸಣ್ಣ ಜಾರ್ ತೊಗೊಂಡ್ಬಿಟ್ಟಿದ್ವಿ, ದೊಡ್ಡ ಜಾರ್ ತೊಗೊಳೋದ್ರ ಬದಲು. ಸೊ ಅದಕ್ಕೋಸ್ಕರ ಒಂದು ಸ್ವಲ್ಪ ಸ್ವಲ್ಪನೇ ನಾವು ಹಾಕ್ಕೊಂಡು ಅದನ್ನು ಕಂಪ್ಲೀಟಾಗಿ ರುಬ್ಕೊತಾ ಇದ್ದೀವಿ. ಗಂಧದ ಥರ ರುಬ್ಬಿರಬೇಕು, ಯಾವುದೇ ಕಾರಣಕ್ಕೂ ಅದು ತರಿ ತರಿಯಾಗಿ ಇರಬಾರ್ದು.
ಸಾಕು, ಸ್ವಲ್ಪ ಸ್ವಲ್ಪ.
ತರಿ ತರಿ ಆಯಿತು ಅಂತ ಹೇಳಿದರೆ ಟೇಸ್ಟ್ ಏನೂ ಸಿಗಲ್ಲ ನಿಮಗೆ. ನೋಡಿ ಎಷ್ಟು ನುಣ್ಣಗೆ ರುಬ್ಕೊಂಡಿದ್ದಾರೆ. ಸೊ ಇದನ್ನು ಇವಾಗ ಅದೇನು ಬೆಂದಿತ್ತಲ್ವ ಮಟನ್ನು, ಸೊ ಅದಕ್ಕೆ ಹಾಕ್ಕೊಂಡು ಕ್ಲೀನಾಗಿ ಕುದಿ ಬರಿಸ್ತಾ ಇದ್ದಾರೆ. ಕುದಿ ಬರ್ತಿದೆ, ಆಲ್ಮೋಸ್ಟ್ ಇನ್ನೇನು ರೆಡಿ ಆಗ್ತಿದೆ ಅನ್ನೋ ಟೈಮ್ನಲ್ಲಿ ಮತ್ತೊಂದಿಷ್ಟು ಪಲಾವ್ ಎಲೆ ಮತ್ತು ಪುದೀನ ಎಲೆ ಮತ್ತು ಅದಕ್ಕೆ ಕೊತ್ತಂಬರಿ ಸೊಪ್ಪು, ಸಣ್ಣದಾಗಿ ಕಟ್ ಮಾಡ್ಕೊಂಡಿರುವಂಥ ಕೊತ್ತಂಬರಿ ಸೊಪ್ಪು ಇದನ್ನು ಹಾಕ್ಕೊಂಡಿದ್ದಾರೆ. ನಿಮಗೇನಾದರೂ ಬೇಕು ನಿಮ್ಮ ಮನೇಲಿದೆ ಅಂತ ಹೇಳಿದ್ರೆ ಕಸೂರಿ ಮೇಥಿ ಹಾಕ್ಕೊಳ್ಬೋದು. ನಮ್ಮ ಮನೇಲಿತ್ತು, ಬಟ್ ನಮ್ಮಮ್ಮ ಹಾಕಿಲ್ಲ. ನಿಮಗೆ ಬೇಕು ಅಂದರೆ ಹಾಕ್ಕೊಳ್ಬೋದು, ಅದು ಸಹ ಒಳ್ಳೆ ಫ್ಲೇವರನ್ನೇ ಕೊಡುತ್ತೆ. ನೋಡಿ, ಇದು ಇವಾಗ ಮಟನ್ ಸಾರು ಎಷ್ಟು ಚೆನ್ನಾಗಿ ರೆಡಿಯಾಗಿದೆ. I hope ನನ್ನ ಇವತ್ತಿನ ಈ ವಿಡಿಯೋ ನಿಮಗೆಲ್ರಿಗೂ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. Thank you for watching. Lots of love. Bye.